ಸಮಸ್ಯೆ ಆಗತ್ತಾ? ಈ 108 ವಿಚಾರ ನಾವೊಂದು 1962, 1962ಗೆ ನೀವು ಫೋನ್ ಹಚ್ಚಿದ್ರ ದನ ಕರುಗಳಿಗೆ ಡಾಕ್ಟರ್ ಆಂಬುಲೆನ್ಸ್ ಬರ್ತೈತೆ ಅಲ್ಲಿ.
ಅದು ಅವೇರ್ನೆಸ್ ಆಗಿಲ್ಲ ಸರ್ ಇನ್ನ.
ಅದು ಅವೇರ್ನೆಸ್ ಆಗಿಲ್ಲ ನಿಜವಾಗ್ಲೂ, ಅದು ಸತ್ಯ ನೀವು ಹೇಳೋದು.
ಅವೇರ್ನೆಸ್ ಆಗಿಲ್ಲ ಅದು.
ಅದಕ್ಕೆ ನಾನು ಹೇಳಕತ್ತೀನಿ, ಯಾರ್ಯಾರು ಪಶುಗಳದ್ದು ತೊಂದರೆ ಆಗತ್ತೆ ತತ್ಕ್ಷಣ ಒಂದು ಫೋನ್ ಹಚ್ಚಿದ್ರೆ 1162, ಸಾರಿ, 1962, 1962 ಅಂತ ಹೊಡೆದ್ರಿ ಅಂದ್ರೆ ನೇರವಾಗಿ ಆಂಬುಲೆನ್ಸ್ ಡಾಕ್ಟರ್ ಇರ್ತಾರ, ಡಾಕ್ಟ್ರು ಮತ್ತು ಆಂಬುಲೆನ್ಸ್ ಬರ್ತೈತೆ. ಅದಕ್ಕೆ ಏನ್ ಟ್ರೀಟ್ಮೆಂಟ್ ಕೊಡ್ಬೇಕಾಯ್ತು ಕೊಟ್ಟು ಕಳಿಸಿ ಹೋಗ್ತಾರೆ. ನಮಗೆ ಡಾಕ್ಟರ್ ಶಾರ್ಟೇಜ್ ಬಹಳ ಐತೆ.
ಅಲ್ಲ, ಪಶು ಸಖಿ.
ಈ ಸತೆ ಪಶು ಸಂಗೋಪನಾ ಇಲಾಖೆಯಿಂದ ಈಗ ಈ ವರ್ಷ ಒಂದು 400 ಮಂದಿ ಡಾಕ್ಟರ್ ಹೊರಗೆ ಬಂದಾರ. ಅವರಿಗೆ ಈಗ ನಾವು ಪಶು ಸಂಗೋಪನಾ ಇಲಾಖೆಯಿಂದ ಗುತ್ತಿಗೆ ಆಧಾರದ ಮೇಲೆ ಆದೇಶ ಮೋಸ್ಟ್ಲಿ ಇವತ್ತು ಕೊಟ್ಟಿರಬಹುದು, ಕೊಡ್ತಾರ, ನೇಮಕ ಮಾಡಕ್ ಪ್ರಯತ್ನ ಮಾಡ್ತಾರೆ.
ಅಲ್ಲ, ನಿಮಿಷ.
ನಮ್ಮ ನಾಡ ಕಚೇರಿ ಈಗ
ಅಮ್ಮ, ಪಶು ಸಖಿಯರು, ನಿಂದ ಯಾವ ಡಿಪಾರ್ಟ್ಮೆಂಟು? ಪಶು ಸಖಿನ ನೀನು? ನೋಡಿ, ಇಲ್ಲೇ ಅದವಳು ಪಶು ಸಖಿ.
ಅವೇರ್ನೆಸ್ ಆಗಿಲ್ಲ ಸರ್.
ನಿಂದ ಕೆಲಸ ಏನು ಹೇಳು?
ಮೈಕ್. ರೈತರಿಗೆ ಸರ್, ಮತ್ತೆ ಪಶು ಏನಾನ ಆದ್ರೆ ಸರ್, ಅದು ಡಾಕ್ಟರ್ಗೆ ಹೇಳಿ ಟ್ರೀಟ್ಮೆಂಟ್ ಕೊಡ್ತಾರೆ.
ಎಸ್, ನೋಡಿ, ನಿಮ್ಮ ಮರಳಿ ಒಬ್ರು ಹೇಳ್ದ. ನಿನ್ನ ಹೆಸರು ನಮ್ಮ?
ರಂಜಾನ್ B sir, Ramzan B sir.
Ramzan B.
ಜಿಲ್ಲಾಧಿಕಾರಿಗಳೇ ಅಡ್ವರ್ಟೈಸ್ಮೆಂಟ್ ಬೋರ್ಡ್ ಹಾಕಂತ ಹೇಳಿ.
ಇಲ್ಲ ಇಲ್ಲ ಇಲ್ಲ, ಅದನ್ನ ಹಾಕಿಸ್ತೀವಿ. ಪಶು ಸಖಿಯರು ಅಂತ ಮಾಡಿದ. ಈ ಮರಳಾಗಿ ಏನಾದ್ರೂ ಪಶುಗೆ ಏನಾದ್ರೆ ಈ ಅಮ್ಮನ ರಂಜಾನ್ ಬಿ ಕಾಂಟ್ಯಾಕ್ಟ್ ಮಾಡಿದ್ರೆ ಸಾಕು, ನಿಮ್ ಗಾಡಿ ತರಿಸ್ಕೊಡ್ತಾಳೆ ಅಮ್ಮ. ಹಾ, ಎಸ್, ಓಕೆ.
ಸರ್, ನೆಕ್ಸ್ಟ್ ಈಗ ನಮ್ಮ ನಾಡ ಕಚೇರಿ RI ಮತ್ತು VA quarters ಅದಕ್ಕೊಂದು ಬಿಲ್ಡಿಂಗ್ ಮಾಡ್ಬೇಕು.
ಬಿಲ್ಡಿಂಗ್ ಮಾಡ್ಬೇಕು. ನೋಡ್ರಿ, ಪ್ರಪೋಸಲ್ ಮಾಡಿ ಕಳಿಸ್ರಿ.
ಆಲ್ರೆಡಿ ಬಿಲ್ಡಿಂಗ್ ಪ್ರಪೋಸಲ್ ಆಗೈತೆ.
ಆಗೈತೆ.
18.5 ಲಕ್ಷ ರೂಪಾಯಿ ಮಂಜೂರಾಗಿದೆ.
ಹಾ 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 ಅದು ಮಾಡಿಸು. ಪ್ರಪೋಸಲ್ ಯಾರು ಕೊಟ್ಟಿದ್ರು? ಬಂದಿದ್ದೆ ಪ್ರಪೋಸಲ್ ಬಂದಿದ್ದು ನಾ ಕಳಿಸ್ತೀನಿ.